Welcome to learning. ಇಲ್ಲಿ ಒಂದು ಅಭ್ಯಾಸ ಚಟುವಟಿಕೆ ಇದೆ. ಕೊಟ್ಟಿರುವ ಪದಗಳಲ್ಲಿರುವ ಸ್ವರಾಕ್ಷರಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ಅಂದರೆ ಇಲ್ಲಿ ಕೆಲವೊಂದು ಪದಗಳಿದೆ, ಅದರಲ್ಲಿ ಸ್ವರಗಳು ಅಂತ ಏನು ಹೇಳ್ಕೊಟ್ಟಿದ್ದೀನಿ, ಆ ಸ್ವರಾಕ್ಷರಗಳು ಯಾವುದ್ಯಾವುದು ಅಂತ ಗುರುತಿಸ್ಬೇಕು. ಮೊದಲನೇದಾಗಿ ಅಬ್ದುಲ್. ಸ್ವರಾಕ್ಷರಗಳು ಯಾವುದ್ಯಾವುದು ಅಂತ ನಿಮ್ಗೆ ಮೊದಲು ಗೊತ್ತಿರಬೇಕು, ಗೊತ್ತಿದೆ ಅಲ್ವಾ? ಆ ಇಂದ ಔವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ. ಹಾಗಾಗಿ ಅಬ್ದುಲ್ ಅನ್ನೋದ್ರಲ್ಲಿ ಯಾವ ಸ್ವರ ಇದೆ? ಆ ಸ್ವರ. ನೆಕ್ಸ್ಟ್ ಅವನು, ಇದರಲ್ಲೂ ಕೂಡ ಆ ಸ್ವರ ಇದೆ. ಹಾಗೆ 20, ಇಲ್ಲಿ ಇ ಅನ್ನುವ ಸ್ವರಾಕ್ಷರ ಇದೆ. ನೆಕ್ಸ್ಟ್ ಆದರೂ, ಇಲ್ಲಿ ಆ ಅನ್ನುವ ಸ್ವರಾಕ್ಷರ ಇದೆ. ಅವನನ್ನು, ಅದರಲ್ಲಿ ಆ. ಹಾಗೆ ಇತ್ಯಾದಿಲಿ ಈ ಅಕ್ಷರ ಸ್ವರಾಕ್ಷರವಾಗಿದೆ. ಇರಲಿ, ಇಲ್ಲೂ ಕೂಡ ಈ ಅಕ್ಷರ. ಏಕೆಂದರೆ ಈ ಪದದಲ್ಲಿ ಎ ಸ್ವರಾಕ್ಷರವಾಗಿದೆ. ಹಾಗೆ ಓಡಿ ಹೋದ ಅಂದರೆ ಇಲ್ಲೂ ಕೂಡ ಓ ಸ್ವರಾಕ್ಷರ. ಈಗ ಇಲ್ಲಿ ಈ ಸ್ವರಾಕ್ಷರ. ಹಾಗೆ ಏನು, ಇಲ್ಲೂ ಕೂಡ ಎ ಸ್ವರಾಕ್ಷರ ಆಗಿದೆ. ನೆಕ್ಸ್ಟ್ ಕೊಟ್ಟಿರುವ ಪದಗಳಲ್ಲಿರುವ ಮಹಾಪ್ರಾಣ ಅಕ್ಷರಗಳನ್ನು ಬರೆಯಿರಿ. ಇಲ್ಲಿ ಕೆಲವೊಂದು ಪದಗಳಿದೆ, ಅದರಲ್ಲಿ ಮಹಾಪ್ರಾಣ ಅಕ್ಷರಗಳು ಯಾವ್ದ್ಯಾವುದು ಅಂತ ಗುರುತಿಸಬೇಕು. ಮೊದಲನೇ ಪದ ನೀವು ಓದೋದಕ್ಕೆ ಟ್ರೈ ಮಾಡಿ, ಧನವಂತ. ಇದರಲ್ಲಿ ಮಹಾಪ್ರಾಣ ಅಕ್ಷರಗಳು ಯಾವ್ದ್ಯಾವುದು? ಮಹಾಪ್ರಾಣ ಅಕ್ಷರ ಅಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು. ಇಲ್ಲ ಅಂದರೆ ಸಿಂಪಲ್ ಆಗಿ ಹೇಳಬೇಕು ಅಂದರೆ ಈ ಅಂತಹ ಅಕ್ಷರಗಳಲ್ಲಿ ಕೆಲವೊಂದರಲ್ಲಿ ಮಾತ್ರ, ಕೆಲವೊಂದರಲ್ಲಿ ಇಲ್ಲ, ಕೆಲವೊಂದರಲ್ಲಿ ಪುಲ್ಲಿ ಇರುತ್ತೆ, ಆಯಿತಾ? ಕೆಲವೊಂದರಲ್ಲಿ ಇರುತ್ತೆ, ಕೆಲವೊಂದರಲ್ಲಿ ಇರಲ್ಲ, ಕೆಲವೊಂದರಲ್ಲಿ ಪುಲ್ಲಿ ಇರುತ್ತೆ. ಹಾಗಾಗಿ ಇಲ್ಲಿ ಧ ಧ ಅಕ್ಷರ ಮಹಾಪ್ರಾಣಾಕ್ಷರ ಆಗಿದೆ. ನೆಕ್ಸ್ಟ್ ಇದರಲ್ಲಿ ರಥ, ಇದರಲ್ಲಿ ಥ ಅಕ್ಷರ ಮಹಾಪ್ರಾಣಾಕ್ಷರ. ಘನತೆ, ನೀವು ಐಡೆಂಟಿಫೈ ಮಾಡಿ ಇದರಲ್ಲಿ ಯಾವುದು ಮಹಾಪ್ರಾಣಾಕ್ಷರ? ಘ, ವೆರಿ ಗುಡ್. ನೆಕ್ಸ್ಟ್ ಇದರಲ್ಲಿ ಧರ್ಮ, ಧರ್ಮಲಿ ಧ ಅಕ್ಷರ ಮಹಾಪ್ರಾಣ ಅಕ್ಷರ. ನೆಕ್ಸ್ಟ್ ವರ್ಡ್ ಮುಖ್ಯ, ಇಲ್ಲಿ ಕ ಮಹಾಪ್ರಾಣಾಕ್ಷರ. ಸೊ ಇಲ್ಲಿ ಪುಲ್ಲಿ ಇಲ್ಲ, ಅದಕ್ಕೆ ಹೇಳಿದ್ದು ಕೆಲವೊಂದು ಅಕ್ಷರಕ್ಕೆ ಮಾತ್ರ ಪುಲ್ಲಿ ಇರುತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ಭಕ್ಷ್ಯ, ಭ ಮಹಾಪ್ರಾಣ ಅಕ್ಷರ. ನೆಕ್ಸ್ಟ್ ಹಠ, ಠ ಇದು ಮಹಾಪ್ರಾಣಾಕ್ಷರ. ಪಾಠ ಅಲ್ಲಿ ಪಾಠ, ಠ ಮಹಾಪ್ರಾಣಾಕ್ಷರ ಆಗುತ್ತೆ. ನೋಡಿ, ಇವೆರಡಕ್ಕೂ ಪುಲ್ಲಿ ಇಲ್ಲ. ಹಾಗೆ ಅಸನ್ಮುಖ, ಇದರಲ್ಲಿ ಖ ಮಹಾಪ್ರಾಣಾಕ್ಷರ. ನೆಕ್ಸ್ಟ್ ಫಲ, ಇದರಲ್ಲಿ ಫ ಮಹಾಪ್ರಾಣ ಅಕ್ಷರ.
ನೆಕ್ಸ್ಟ್, ಕೊಟ್ಟಿರುವ ಪದಗಳಲ್ಲಿರುವ ಅವರ್ಗೀಯ ವ್ಯಂಜನಗಳನ್ನು ಬರೆಯಿರಿ. ಆಯಿತಾ? ಇದರಲ್ಲಿ ಮೊದಲನೇ ಪದ ಅವನ. ಅವರ್ಗೀಯ ವ್ಯಂಜನಗಳು ಯಾವ್ದ್ಯಾವುದು ಅಂತ ಹೇಳ್ತೀರಾ? ಅವರ್ಗೀಯ ವ್ಯಂಜನಗಳು ಯ, ರ, ಲ, ವ, ಶ, ಶ, ಸ, ಹ, ಳ. ಈ ಅಕ್ಷರಗಳನ್ನು ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಮೊದಲನೇ ಪದ ಅವನ. ಇಲ್ಲಿ ಅವರ್ಗೀಯ ವ್ಯಂಜನ ಯಾವುದು? ವ. Very good. Next ಇಂತಹ. ಇಲ್ಲಿ ಹ ಅಕ್ಷರ ಅವರ್ಗೀಯ ವ್ಯಂಜನ ಆಗುತ್ತೆ. ಅದರ ರ ಅಕ್ಷರ ಅವರ್ಗೀಯ ವ್ಯಂಜನ. ಹಾಗೆ ಒಳಗೆ ಪದದಲ್ಲಿ ಳ ಅಕ್ಷರ ಅವರ್ಗೀಯ ವ್ಯಂಜನ. ಕುಶಲ, ಇಲ್ಲಿ ಲ ಅಕ್ಷರ. ಹಬ್ಬ, ಇಲ್ಲಿ ಹ ಅಕ್ಷರ. ಬಹಳ, ಇಲ್ಲಿ ಎರಡು ಅಕ್ಷರ ಇದೆ, ಯಾವುದ್ಯಾವುದು? ಹ ಅಕ್ಷರ ಹಾಗೆ ಳ ಅಕ್ಷರ. ನೆಕ್ಸ್ಟ್ ತಲ, ಲ ಅಕ್ಷರ ಇಲ್ಲಿ ಅವರ್ಗೀಯ ವ್ಯಂಜನ. ಸಮಯ ಯಾವುದ್ಯಾವ್ದಿದೆ? ಯ ಅಕ್ಷರ ಮತ್ತು ಸ ಅಕ್ಷರ. ಯಾಕೆಂದರೆ ಇದು ಯ, ರ, ಲ, ವ, ಶ, ಸ, ಹಳಲ್ಲಿ ಈ ಎರಡು ಅಕ್ಷರಗಳು ಬರುತ್ತೆ. ನೆಕ್ಸ್ಟ್ ಕಾಲ, ಇದರಲ್ಲಿ ಲ ಅಕ್ಷರ ಅವರ್ಗೀಯ ವ್ಯಂಜನ.